ಸಚಿವ ಮಧು ಬಂಗಾರಪ್ಪ ಕರೆಯ ಮೇರೆಗೆ ಸೊರಬಕ್ಕೆ ಬಂದಿದ್ದೇನೆ. ಶಿವಮೊಗ್ಗದ ಸೊರಬದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸರ್ಕಾರಿ ಶಾಲೆಯ ಕಾಂಪೌಂಡ್ ಅಭಿವೃದ್ಧಿಗೆ ಶ್ರಮದಾನ ಮಾಡಲಾಗಿದೆ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾರ್ಯ ನರೇಗಾ ಅಡಿ ಮಾಡಲಾಗ್ತದೆ. ನರೇಗಾ ಅಡಿ ಶಾಲೆ ಕೆಲಸ ಮಾಡಿ ರಾಜ್ಯಕ್ಕೆ ಶಿಕ್ಷಣ ಸಚಿವರು ಮಾದರಿಯಾಗಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಬೆಲೆ ಏರಿಕೆ, ಬಿಜೆಪಿ ಹೋರಾಟ ವಿಚಾರವಾಗಿ ಮಾತನಾಡಿದ ಅವರು, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಉತ್ತರ ಕೊಟ್ಟಿದ್ದಾರೆ. ಅವರ ಹೋರಾಟದಲ್ಲಿ ಯಾವುದೇ ಅರ್ಥವಿಲ್ಲ. ಈ ಹಿಂದೆ ಅವರು ಐದು ವರ್ಷ ಅಧಿಕಾರ ಮಾಡಿದ್ದನ್ನ ಜನರು ಮರೆತಿಲ್ಲ. ಬಿಜೆಪಿಗೆ ಸರಿಯಾದ ಪಾಠ ಕಲಿಸಿ ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ಇದನ್ನು ಅವರಿಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಹೇಳಿದರು. ಇನ್ನು ಗ್ಯಾರಂಟಿ ಮತ್ತು ಎಲ್ಲಾ ವರ್ಗದ ಜನರಿಗೆ ಶಕ್ತಿ ಕೊಡುವ ಕೆಲಸ ಮಾಡಿದ್ದೇವೆ ಅಂತ ಹೇಳಿದರು. ಇನ್ನು ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆ ವಿಚಾರವಾಗಿ ಮಾತನಾಡಿದ ಅವರು, ಈಗಾಗಲೇ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ, ನಾನು ಪ್ರತಿಕ್ರಿಯಿಸಲ್ಲ ಎಂದು ಸಚಿವ ಸುಧಾಕರ್ ಹೇಳಿದರು.
ಶ್ರಮದಾನದ ಮೂಲಕ ಈ ಬಿರು ಬಿಸಿಲಿನಲ್ಲಿಯೂ ಸಹ ಆಗ್ತಾ ಇದ್ದಾರೆ.
ಆಗ್ತಿದ್ಯಾ? ಹಾಂ, ಸರಿ, ಓಕೆ ಓಕೆ ಓಕೆ.
ದೊಡ್ಡ ದೊಡ್ಡ ಯೋಜನೆಗಳು ಕೇವಲ ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಉದ್ಘಾಟನೆ ಆಗ್ತಾ ಇದ್ವು.
ಸುಮ್ಮನೆ ಆಫ್ ಮಾಡ್ತಲ್ಲ ನಾನು.
ತಮ್ಮ ಇಲಾಖೆಯ ಕಾರ್ಯಕ್ರಮವನ್ನ ಮನ್ರೇಗಾ ಯೋಜನೆಯಡಿಯಲ್ಲಿ ಉತ್ತಮವಾಗಿ ಜಾರಿ ಹಾಗೂ ಇನ್ನು ಹಲವಾರು ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾನ್ಯ ಸಚಿವರಿಗೆ ತಮ್ಮ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಸಾರ್ವಜನಿಕ
ಏ ಅಧ್ಯಕ್ಷರೇ, ಕೈ ತೆಗ್ರಿ. ಕ್ಯಾಮ್ರಾ ಇದ್ರೆ ಕ್ಯಾಮ್ರಾ. ಏ ರಘು.
ಶ್ರೀಯುತ ಪ್ರೇಮ್ ಕುಮಾರ್ ಸರ್, ಸ್ವಾಗತ ಕಾರ್ಯಕ್ರಮ ಮಾಡುವಂತ ಶ್ರೀಯುತ ಪ್ರೇಮ್ ಕುಮಾರ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಗೌಡ್ರು, ಡಿ ಸಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಇನ್ನಿತರ ಮುಖಂಡರು ಈ ಕಾರ್ಯಕ್ರಮವನ್ನು ಸಿಬ್ಬಂದಿ ದಯವಿಟ್ಟು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಒಂದು ಟ್ಯಾಂಕರ್ ಮುಂದ್ಗಡೆ ಬಲಗಡೆ ಬಹಳ ಬಿಸಿಲಿರೋದ್ರಿಂದ.
ಯಾವ ಊರು? ಇವ್ರು ಯಾರು ಗೊತ್ತಾ? ನಮ್ಮೆಲ್ಲ ದುಡ್ಡು ಕೊಡೋರು, ರೊಕ್ಕ ಕೊಡೋರು, ಶ್ರೀಮಂತರು. ಇಲ್ಲಿ ನಮ್ಮ ಮಿನಿಸ್ಟ್ರು
ಇವ್ರು ಇವ್ರು ಗೊತ್ತಾ? ಇವ್ರು ಗೊತ್ತಾ?
ಮರ್ಯಾದೆ.
ಓಕೆ, ಈಗೆಲ್ಲ ಹೋಗೋಣ. ಹಾ. ಈಗ ತಾನೇ ಮಾತಾಡಿದ್ದೀನಿ, ಅದು ಆದಷ್ಟು ಬೇಗ ಮಳೆಗಾಲ.
ಈ ದಿನ ನಮ್ಮ ಹುರುಳಿ ಗ್ರಾಮದಲ್ಲಿ, ಸೊರಬ ಕ್ಷೇತ್ರದ ಹುರುಳಿ ಗ್ರಾಮದಲ್ಲಿ ಮಧು ಬಂಗಾರಪ್ಪನವರು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಅದರಲ್ಲೂ ಸಾರ್ವಜನಿಕ ಆಸ್ತಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿರತಕ್ಕಂಥದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಸುಮಾರು ಒಂದು ಕೋಟಿಗೂ ಹೆಚ್ಚು ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಮೂಲಭೂತ ಸೌಕರ್ಯಗಳಾದ ಬಿಲ್ಡಿಂಗ್ ಇರ್ಬೋದು, ಕಾಂಪೌಂಡ್ಸ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಇದನ್ನು ನರೇಗಾ ಯೋಜನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಒಂದು ಮಾಡಲ್ಲಾಗಿ ಈ ರಾಜ್ಯಕ್ಕೆ ತೋರಿಸ್ತಾ ಇದ್ದಾರೆ. ಇದೊಂದು ಇನ್ಸ್ಪಿರೇಷನ್. ಎಲ್ಲ ತಾಲೂಕಿನ ಶಾಸಕರು ಕೂಡ ಇದನ್ನು ಅಳವಡಿಸಿದ್ರೆ ನಮ್ಮ ಆಯಾ ಕಾನ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೂಮ್ಸು ಕೊರತೆ ಇರತಕ್ಕಂಥ, ಶೌಚಾಲಯ ಕೊರತೆ ಇರತಕ್ಕಂಥ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ಬೋದು ನರೇಗಾ ಯೋಜನೆಯಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗಾಗಲೇ ಮಧು ಅವರು ಉತ್ತರ ಕೊಟ್ಟರಲ್ಲ, ಇದಪ್ಪ ಸವಿ ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಸವಿಸ್ತರವಾಗಿ ಅದು ಉತ್ತರ ಕೊಟ್ಟಿದ್ದಾರೆ. ಅವ್ರು ಮಾಡೋದ್ರಲ್ಲಿ ಏನು ಇದಿಲ್ಲ, ಯಾಕಂದರೆ ಐದು ವರ್ಷ ಅವರು ಯಾವ ರೀತಿ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ರು ಅನ್ನೋದನ್ನು ಜನ ಇನ್ನೂ ಮರ್ತಿಲ್ಲ. ಅದಕ್ಕೆ ಅವರಿಗೆ ಸರಿಯಾದ ಪಾಠ ಕಲಿಸಿ ಸರ್ಕ ನಮ್ಮ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟರು. ಅದನ್ನು ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ, ನಮ್ಮ ಅಭಿವೃದ್ಧಿಗಳನ್ನು ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ. ನೂರ
ಗ್ಯಾರಂಟಿ ಜೊತೆಗೆ ಈ ಬೆಲೆ ಏರಿಕೆ ಸ್ವಲ್ಪ ಜನರಿಗೆ ಹೊರೆ ಆಗ್ತಿದೆಯಾ ಅಂತ.
ಗ್ಯಾರಂಟಿ ಜೊತೆ ಸಿ ಗ್ಯಾರಂಟಿ ಅದು ನಮ್ಮ ಆರ್ಥಿಕವಾಗಿ ಎಲ್ಲ ವರ್ಗದ ಜನರಿಗೆ ಶಕ್ತಿಯನ್ನು ಕೊಡ್ತಾ ಇದೆ. ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಈಗ ಹೇಳಿದ್ರು ಅವರು ಮಧು ಅವರು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಈ ರೀತಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಡೀಸೆಲ್ಲು ನಾವೇನು ಕರೆಂಟ್ ಫ್ರೀ ಮಾಡಿದ್ದೀವಿ, ಬಡವರಿಗೆ ಏನು ಅವಶ್ಯಕತೆ ಇದೆ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಆರ್ಥಿಕ.